ಕೆಎಂಎಫ್ ನ ಎಂಡಿ ಸರ್, ದಯವಿಟ್ಟು ತಾವು ಬರಬೇಕು. ನಿಮ್ಮ ಎರಡು ಮಾತು ಕಾರ್ಯಕ್ರಮದ ಕುರಿತಾಗಿ, ನಮ್ಮ ನಾವಿಕ ಕುರಿತಾಗಿ ನಿಮ್ಮ ಎರಡು ಮಾತು.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ನಾವಿಕ. ಆತ್ಮೀಯ ಎಲ್ಲ ನಾವಿಕ ಬಂಧುಗಳೇ, ನಾವು ವಿಶ್ವ ಕನ್ನಡಿಗರು ಅನ್ನುವ ದೊಡ್ಡ ವಿಶ್ವಮಾನವ ಸಂದೇಶವನ್ನು ಹೊಂದಂತ ಈ ನಾವಿಕ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಶ್ರೀ ಶಿವಕುಮಾರ್ ಸರ್ ಅವರು, ಕಾರ್ಯದರ್ಶಿಗಳಾದ ಹರ್ಷಿತ್ ಗೌಡ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ನನ್ನ ನಾವಿಕ ಬಂಧುಗಳೇ, ಕನ್ನಡದ ಎಲ್ಲ ಅಭಿಮಾನಿಗಳೇ ಮತ್ತು ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ಹಾಗೆ KMF Nandini ಬ್ರ್ಯಾಂಡ್ನಡಿ ನಾವು ಸಾಕಷ್ಟು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ತಯಾರು ಮಾಡಿದ್ದೇವೆ. ತಯಾರು ಮಾಡಿ ಎಲ್ಲ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೇವೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ, ವಿಶೇಷವಾಗಿ ಸಿಂಗಾಪುರ್ ದೇಶ ಆಗಿರ್ಬೋದು, ಅರಬ್ ದೇಶಗಳಾಗಿರ್ಬೋದು, ದುಬೈ ಆಗಿರ್ಬೋದು, ಕತಾರ್ ಮತ್ತು ಸೌದಿ ಅರೇಬಿಯಾ ದೇಶಗಳು ಕೂಡ ನಾವು ನಮ್ಮ KMF ನಂದಿನಿಯ ಎಲ್ಲ ಉತ್ಪನ್ನಗಳನ್ನು ಈಗಾಗಲೇ ರಫ್ತು ಮಾಡ್ತಾ ಇದ್ದೇವೆ. ಅದೇ ಉದ್ದೇಶವನ್ನು ಇಟ್ಕೊಂಡು ಈ ವಿಶ್ವದ ಪ್ರಮುಖ ದೇಶ, ತಾವೆಲ್ಲರೂ ಕೂಡ ಇಲ್ಲಿ ವಾಸ ಮಾಡಿಕೊಂಡು ಇರುವಂಥ ದೇಶ ಅಮೆರಿಕಾದಲ್ಲೂ ಕೂಡ ನಂದಿನಿಯ ಎಲ್ಲ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ರಫ್ತು ಮಾಡಬೇಕು. ಆ ಮೂಲಕ ನಮ್ಮ ನಾಡಿನ ಹೆಮ್ಮೆಯ ಬ್ರ್ಯಾಂಡ್ ನಂದಿನಿಯನ್ನ ಇಡೀ ವಿಶ್ವದೆಲ್ಲೆಡೆ ಪಸರಿಸಬೇಕು ಅಂತ ಹೇಳಿ ಉದ್ದೇಶವನ್ನು ಇಟ್ಕೊಂಡು ನಾವಿವತ್ತು ಈ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದೇವೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ದೊಡ್ಡ ದೇಶದಲ್ಲಿ ನಮ್ಮ ನಾಡಿನಿಂದ ಬಂದಂತಹ ಎಲ್ಲ ನಾಗರಿಕ ಬಂಧುಗಳು, ವೃತ್ತಿಯನ್ನು ಅರಸಿ ಬಂದವರು ಇವತ್ತು ಇಲ್ಲೇ ನೆಲೆ ನಿಂತು ಈ ರೀತಿಯ ಸಮಾವೇಶಗಳನ್ನು ಆಯೋಜನೆ ಮಾಡಿ ವಿಶ್ವದಾದ್ಯಂತ ಇರುವ ಎಲ್ಲ ಕನ್ನಡಿಗರನ್ನ, ವಿಶೇಷವಾಗಿ ಅಮೆರಿಕಾದಲ್ಲಿರುವಂತಹ ಎಲ್ಲ ಕನ್ನಡಿಗರನ್ನ ಒಂದ್ ಕಡೆ ಸೇರಿಸಿ.
ಪ್ರೆಸೆಂಟಿಂಗ್ you all ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ರೈತರ ಹೆಮ್ಮೆ.
ಈಗ ನಾನು ಈ ಕುಟುಂಬದಲ್ಲೊಬ್ಬ. ನಂದಿನಿ, ನಮ್ಮ ಹೆಮ್ಮೆಯ ನಂದಿನಿ.